Hello everyone, welcome back to Manassu Kannada vlogs. ಈಗಾಗಲೇ ನವರಾತ್ರಿಯು ಪ್ರಾರಂಭವಾಗಿದೆ. ಈ ನವರಾತ್ರಿಯಲ್ಲಿ ಮಹಿಳೆಯರು ನವರಾತ್ರಿ ವ್ರತವನ್ನು ಕೈಗೊಂಡಿರ್ತಾರೆ, ಉಪವಾಸದ ವ್ರತವನ್ನು ಕೂಡ ಮಾಡ್ತಾ ಇರ್ತಾರೆ. ಈ ನವರಾತ್ರಿಯ ವ್ರತವನ್ನು ಮಾಡಬೇಕಾದ್ರೆ ಕೆಲವೊಂದು ತಪ್ಪುಗಳನ್ನು ನಾವು ಮರೆತು ಕೂಡ ಮಾಡಬಾರದು. ಮಾಡಿದ್ದೇ ಆದರೆ ಪೂಜೆಯ ಪೂರ್ಣ ಫಲ ಅನ್ನೋದು ನಮಗೆ ಸಿಗೋದಿಲ್ಲ. ಏಕೆಂದರೆ ಈ ನವರಾತ್ರಿಯಲ್ಲಿ ದುರ್ಗಾ ಮಾತೆಯನ್ನು ಪೂಜಿಸುವಂಥದ್ದು, ದುರ್ಗಾ ಮಾತೆಯ ಪೂಜೆಯು ತುಂಬಾ ಕಟ್ಟುನಿಟ್ಟಾಗಿ ಮಾಡಿರಬೇಕು. ಆಕೆ ಕೂಡ ತುಂಬಾ ಕಟ್ಟುನಿಟ್ಟ, ಯಾವುದೇ ಒಂದು ಲೋಪ ದೋಷ ಕೂಡ ಆಕೆಯ ಪೂಜೆಯಲ್ಲಿ ಬರಬಾರದು. ಹಾಗಾಗಿ ನಾವು ಈ ನವರಾತ್ರಿ ವ್ರತವನ್ನು ಮಾಡಬೇಕಾದ್ರೆ ಕೆಲವೊಂದಿಷ್ಟು ನಿಯಮಗಳನ್ನು ಪಾಲಿಸಿಕೊಂಡು ಯಾವುದೇ ತಪ್ಪುಗಳು ಆಗದಂತೆ ಎಚ್ಚರ ವಹಿಸಿ ಆಕೆಯ ಪೂಜೆಯನ್ನು ಮಾಡಬೇಕು. ಈ ನವರಾತ್ರಿ ಪೂಜೆಯನ್ನು ಮಾಡಬೇಕಾದ್ರೆ ಯಾವೆಲ್ಲ ತಪ್ಪು ಕೆಲಸಗಳನ್ನು ನಾವು ಮಾಡಬಾರ್ದು ಅನ್ನೋದನ್ನು ಈಗ ತಿಳಿಯೋಣ. ನವರಾತ್ರಿಯಲ್ಲಿ ಪ್ರತಿದಿನಕ್ಕೂ ಕೂಡ ಒಂದೊಂದು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡ್ತಾ ಇರ್ತೀವಿ. ಪ್ರತಿ ವರ್ಷವೂ ಕೂಡ ಬಣ್ಣಗಳು ಬದಲಾಗ್ತಾ ಇರ್ತವೆ, ಅಂದರೆ ಅದೇ ಬಣ್ಣಗಳು ಇರ್ತವೆ, ಆದರೆ ದಿನದ ಆಧಾರದ ಮೇಲೆ ಬಣ್ಣಗಳು ಬದಲಾಗ್ತಾ ಇರ್ತವೆ. ಈ ನವರಾತ್ರಿಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಬಾರದು. ನವರಾತ್ರಿ ಮತ್ತು ವಿಜಯದಶಮಿಯಂದು ಕೂಡ ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬಾರದು. ಹಬ್ಬಗಳಲ್ಲಿ ಹಾಗೇನೆ ವ್ರತವನ್ನು ಕೈಗೊಂಡಿದ್ದಾಗ ಕಪ್ಪು ಬಣ್ಣದ ಬಟ್ಟೆ, ಹರಿದು ಹೋಗಿರುವ ಬಟ್ಟೆ, ಕೊಳಕಾಗಿರುವ ಬಟ್ಟೆಗಳನ್ನು ಧರಿಸಿಕೊಂಡು ಪೂಜೆಯನ್ನು ಮಾಡಬಾರ್ದು. ಆಗ ಆ ರೀತಿಯಾಗಿ ಪೂಜೆ ಮಾಡಿದರೂ ಕೂಡ ಅದು ಫಲ ಕೊಡೋದಿಲ್ಲ. ಇನ್ನು ನವರಾತ್ರಿಯಲ್ಲಿ ಬನ್ನಿ ಮರದ ಪೂಜೆ ಏನಾದರೂ ನೀವು ಮಾಡ್ತಾ ಇದ್ದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬನ್ನಿ ಮರದ ಪೂಜೆಯನ್ನು ಮಾಡಿದರೆ ಪೂರ್ಣ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಬ್ರಾಹ್ಮಿ ಮುಹೂರ್ತ ಮುಗಿದ ನಂತರ ಮಾಡಿದರೆ ನಿಮಗೆ ಮಿಶ್ರ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಅಂದರೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಬನ್ನಿ ಮರದ ಪೂಜೆಯನ್ನು ಮಾಡಿದರೆ ಶುಭ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ, ಪೂರ್ಣ ಫಲ ಸಿಗುತ್ತದೆ. ಸೂರ್ಯ ಉದಯ ಆದ ನಂತರ 6 ಗಂಟೆಯ ನಂತರ ನೀವು ಬನ್ನಿ ಮರದ ಪೂಜೆಯನ್ನು ಮಾಡಿದರೆ ಅದರಿಂದ ಮಿಶ್ರ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಆದಷ್ಟು ಬ್ರಹ್ಮಲಗ್ನದಲ್ಲೇ ಬನ್ನಿ ಮರದ ಪೂಜೆಯನ್ನು ಮಾಡುವುದಕ್ಕೆ ಪ್ರಯತ್ನ ಪಡಿ. ಇನ್ನು ನೈವೇದ್ಯವನ್ನು ನಾವು ನವರಾತ್ರಿಯಲ್ಲಿ ಪ್ರತಿದಿನವೂ ಕೂಡ ಒಂದೊಂದು ದೇವಿಗೆ ಒಂದೊಂದು ನೈವೇದ್ಯವನ್ನು ಅಂತ ಮಾಡಿ ಇರ್ತೀವಿ. ಈ ನೈವೇದ್ಯವನ್ನು ಮಾಡಬೇಕಾದ್ರೆ ತುಂಬಾ ಕಟ್ಟುನಿಟ್ಟಾಗಿರಬೇಕು. ನೀವು ಎಂಜಲು ಮಾಡಿದ ಪದಾರ್ಥಗಳಿಂದ ನೈವೇದ್ಯವನ್ನು ಮಾಡಬಾರ್ದು. ಹಾಗೆಯೇ ಸ್ನಾನ ಮಾಡಿನೇ ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯವನ್ನು ತಯಾರು ಮಾಡಿದ ನಂತರ ಟೇಸ್ಟ್ ಹೇಗಿದೆ ನೋಡೋಣ ಅಂತ ಹೇಳಿ ನೀವು ಸ್ವಲ್ಪನೂ ಕೂಡ ಬಾಯಿಗೆ ಇಟ್ಕೊಳ್ಬಾರ್ದು. ದೇವರಿಗೆ ಅದು ಹೇಗಿದ್ರೂ ಸರಿನೇ, ದೇವರಿಗೆ ಅದನ್ನು ಅರ್ಪಿಸಿ ನಂತರ ನೀವು ಅದನ್ನು ಪ್ರಸಾದದ ರೂಪವಾಗಿ ತೆಗೆದುಕೊಳ್ಳಬೇಕು. ನವರಾತ್ರಿಯಲ್ಲಿ ಮಹಿಳೆಯರು ಉಪವಾಸದ ವ್ರತವನ್ನು ಮಾಡ್ತಾ ಇರ್ತಾರೆ. ಹೀಗೆ ಉಪವಾಸವನ್ನು ಮಾಡಬೇಕಾದ್ರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿದಂಥ ಊಟವನ್ನು ತಿನ್ನಬಾರ್ದು. ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಉಪವಾಸ ಇರ್ತಾರೆ. ರಾತ್ರಿ ಸಮಯದಲ್ಲಿ ಏನಾದರೂ ಆಹಾರವನ್ನು ತೆಗೆದುಕೊಳ್ತಾರೆ. ಆಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿದ ಆಹಾರವನ್ನು ತೆಗೆದುಕೊಳ್ಬಾರ್ದು. ನವರಾತ್ರಿಯಂದು ಅಖಂಡ ದೀಪಾರಾಧನೆಯನ್ನು ಕೂಡ ಮಾಡ್ತಾರೆ. 9 ದಿನ ಮತ್ತು ವಿಜಯದಶಮಿ 10 ದಿನಗಳ ಕಾಲ ಅಖಂಡ ದೀಪ ಹಾಗೆ ಉರಿತಾನೇ ಇರಬೇಕು. ತುಂಬಾ ಕಟ್ಟುನಿಟ್ಟಾಗಿರಬೇಕು. ಅಖಂಡ ದೀಪ 10 ದಿನಗಳ ಕಾಲ ಹಾಗೆ ಉರಿತಾನೇ ಇದ್ದರೆ ನೀವು ಏನು ಒಂದು ಸಂಕಲ್ಪವನ್ನು ಮಾಡಿಕೊಂಡು ಅಖಂಡ ದೀಪವನ್ನು ಹಚ್ಚಿರ್ತೀರೋ ಅದು ಖಂಡಿತವಾಗಿಯೂ ಕೂಡ ನೆರವೇರುತ್ತದೆ ಅನ್ನುವ ಒಂದು ನಂಬಿಕೆ. ವಿಜಯದಶಮಿಯ ದಿನಕ್ಕೆ ಅಖಂಡ ದೀಪವನ್ನು ನೀವಾಗೆ ನೀವೇ ಆರಿಸೋದಕ್ಕೆ ಹೋಗಬಾರ್ದು. ಅದಾಗದೇ ಆರೋಗ್ಬೇಕು, ಅಂದರೆ ಅದಾಗಿ ಅದೇ ನಂದಿ ಹೋಗೋ ತನಕ ಅದರ ಹಾಗೇ ಇರಬೇಕು. ವಿಜಯದಶಮಿ ದಿನದವರೆಗೂ ಕೂಡ ನೀವು ಅದಕ್ಕೆ ಹೊಸದಾಗಿ ಎಣ್ಣೆಯನ್ನು ಹಾಕ್ತಾ ಇರಿ. ವಿಜಯದಶಮಿ ಮುಗಿದ ನಂತರ ಅದಕ್ಕೆ ದೀಪಕ್ಕೆ ಎಣ್ಣೆ ಹಾಕೋದನ್ನು ನಿಲ್ಲಿಸಿ, ಆಗ ಅದಾಗೆ ಅದೇ ನಂದಿ ಹೋಗುತ್ತೆ. ನೀವಾಗೆ ನೀವೇ ನಂದಿಸೋದಕ್ಕೆ ಹೋಗಬೇಡಿ.
ಇನ್ನು ನವರಾತ್ರಿಯ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮಹಿಳೆಯರು ಮನೆಯಲ್ಲಿ ಕಣ್ಣೀರು ಹಾಕಬಾರ್ದು, ಹೆಣ್ಣು ಮಕ್ಕಳು ಕಣ್ಣೀರು ಹಾಕಬಾರ್ದು, ಹಾಗೆಯೇ ಜಗಳವನ್ನು ಮಾಡಬಾರ್ದು, ಕೆಟ್ಟ ಪದಗಳನ್ನು ಮನೆಯಲ್ಲಿ ಮಾತಾಡಬಾರ್ದು. ನವರಾತ್ರಿಯ ಅಷ್ಟು ದಿನಗಳ ಕಾಲ ಕೂಡ ಸಂಜೆ ಸಮಯದಲ್ಲಿ ಮರೆಯದೆ ಹೊಸ್ತಿಲು ಪೂಜೆಯನ್ನು ಮಾಡಿ. ಹೊಸ್ತಿಲನ್ನು ಸ್ವಚ್ಛ ಮಾಡಿಕೊಂಡು ಹೊಸ್ತಿಲಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ರಂಗೋಲಿಯನ್ನು ಹಾಕಿ ಹೊಸ್ತಿಲ ಬಳಿ ಎರಡು ಪುಟ್ಟ ದೀಪಗಳನ್ನು ಹಚ್ಚಿಟ್ಟು ಹೊಸ್ತಿಲು ಪೂಜೆಯನ್ನು ಮಾಡಿ. ನವರಾತ್ರಿ ಉಪವಾಸದ ವ್ರತವನ್ನು ಮಾಡ್ತಾ ಇದ್ದರೆ, ನವರಾತ್ರಿ ಕಳಸವನ್ನು ಸ್ಥಾಪನೆ ಮಾಡಿದರೆ, ಅಖಂಡ ದೀಪವನ್ನು ಮನೆಯಲ್ಲಿ ಹಚ್ಚಿಟ್ಟಿದ್ದರೆ ದಯವಿಟ್ಟು ಕೂಡ ಮನೆಯಲ್ಲಿ ನಾನ್ ವೆಜ್ಜನ್ನು ತಿನ್ನಬೇಡಿ. ಹಾಗೆಯೇ ಮನೆಯ ಹೊರಗೂ ಕೂಡ ನಾನ್ ವೆಜ್ಜನ್ನು ತಿನ್ನಬೇಡಿ. ಮನೆಯಲ್ಲಿ ಮಾಡಿಲ್ಲ ಅಂತ ಹೇಳಿ ಹೊರಗಡೆ ಕೂಡ ತಿಂದು ಮನೆ ಒಳಗೆ ಬರಬಾರ್ದು. ಹಾಗಾಗಿ ಈ 10 ದಿನಗಳ ಕಾಲ ಕೂಡ ನೀವು ನವರಾತ್ರಿ ಪೂಜೆಯನ್ನು ಮಾಡ್ತಾ ಇದ್ದರೆ ದಯವಿಟ್ಟು ನಾನ್ ವೆಜ್ಜನ್ನು ತಿನ್ನಬೇಡಿ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಈ Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.